ಕುಮಾರಸ್ವಾಮಿಯವರು ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಹಿನ್ನಡೆ ಆದಮೇಲೆ ಅವರ ಅಸ್ತಿತ್ವಕ್ಕೆ, ಪಕ್ಷದ ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವರು ಹತಾಶರಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕ್ಷಿ ಕೊಡಲಿ, ಎನ್ಕ್ವೈರಿ ಮಾಡ್ತೀವಿ. ಸುಮ್ಮನೆ ಈಗ ಹಿಟ್ ಆ್ಯಂಡ್ ರನ್ ಮಾಡೋದವ್ರದ್ದು ಸ್ವಭಾವ ಇದೆ, ಕುಮಾರಸ್ವಾಮಿ ಅವ್ರದ್ದು ಹಿಟ್ ಆ್ಯಂಡ್ ರನ್ ಮಾಡುವಂಥ ಸ್ವಭಾವ ಇದೆ. ಅವ್ರಿಗೇನಾಗಿದೆ ಅಂದರೆ ಇವತ್ತು ಸಂಕ್ರಾಂತಿ ನಂತರ ಕಾಂಗ್ರೆಸ್ ಸರ್ಕಾರ ಹೋಗ್ತದೆ ಅಂತ ಹೇಳ್ತಾರೆ, ಬೆಳವಣಿಗೆ ಆಗ್ತದೆ, ರಾಜಕೀಯ ಬೆಳವಣಿಗೆ. ಸಂಕ್ರಾಂತಿ ನಂತರ ಅವ್ರ ಪಕ್ಷದಲ್ಲಿ ಇವತ್ತು ವರ್ಷ ಶಾಸಕರು ಉಳಿಯಂಗಿಲ್ಲ ಯಾರು.
ಎಷ್ಟು ಜನ ಬರ್ತಾರೆ ಸರ್?
ಎಲ್ಲ ನಿಮ್ ಕಡೆ ಕೊಡೋರಿದ್ದಾರೆ ಸರ್.
ಗೊತ್ತಿದೆ ಗೊತ್ತಿದೆ ನಿಮಗೆ. ಹಿಂಗಾಗಿ ಹತಾಶರಾಗಿದ್ದಾರೆ, ಹತಾಶರಾಗಿ ಮಾತನಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಸರ್ಕಾರದ ಧೋರಣೆ ಬಗ್ಗೆ ಕೆಲವು ಗುತ್ತಿಗೆದಾರರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ಕುಮಾರಸ್ವಾಮಿ ಹೇಳಿಕೆ ಬೆನ್ನಲ್ಲೇ.
ನೋಡಿ ಒಂದು ಕೆಲಸ ಮಾಡಿ, ಯಾರು ಗುತ್ತಿಗೆದಾರರು ಸಮಾಧಾನ ಮಾಡಿದ್ದಾರೆ ನಿರ್ದಿಷ್ಟವಾಗಿ ಅವರು ಇದು ಕೊಡಲಿ, ಅದನ್ನು ನಾವು ತನಿಖೆ ಮಾಡ್ತೀವಿ. ತಪ್ಪಿಸ್ತರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವಂಥದ್ದು ಆಗಬಾರ್ದು. ನಿರ್ದಿಷ್ಟವಾಗಿ ಕೊಡ್ರಿ, ಇಂಥ ಇದರಲ್ಲಿ ಇವತ್ತೊಂದು ಸಹ ಅವ್ಯವಹಾರ ಆಗಿದೆ, ಆ ಸಂಬಂಧಿಸಿದ್ರು ಕೊಡಿ. ಸುಮ್ಮನೆ ಯಾರು ಹಾಗೆ ಆಗಿದೆ ಹಿಂಗಾಗಿದೆ ಹೇಳಿದ್ರೆ ಉಪಯೋಗ ಆಗೋದಿಲ್ಲ ಅದು.
ಸರ್, ಈಗ
ಹೋದ ಸಲ ಏನಾಗಿತ್ತು, ಕೆಂಪಣ್ಣವರು ವರದಿ ಇದ್ರಾಗ 40% ಕಮಿಷನ್ ಕೊಟ್ಟಿದ್ರು ಅವ್ರು BJP ಸರ್ಕಾರ ಇದ್ದಾಗ. ಈಗ ನೀನ್ಯಾರು ಪ್ರಿಯಾಂಕ್ ಖರ್ಗೆ ಅವರು ಅವ್ನ ಕಾಂಟ್ರಾಕ್ಟರ್ ಹೌದು ಅಲ್ಲೋ ಅಂತ ನಾವು ಜಿಜ್ಞಾಸೆ ಇದೆ.
ಗುತ್ತಿಗೆದಾರರಿಗೆ ಯಾರಾದ್ರೂ ಕುಮ್ಮಕ್ಕು ಕೊಡ್ತಿದಾರ ಸರ್? ಯಾಕಂದ್ರೆ ಕುಮಾರಸ್ವಾಮಿ ಅವರು 60% ಕಮಿಷನ್ ಅಂತ ಇದ್ದಾರೆ.
ನಮಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ನನಗೆ ಅದಕ್ಕೆಲ್ಲ ಟೈಮ್, ನಾನು ಅದೆಲ್ಲ ಹುಡುಕಾಡ್ಲಿಕ್ಕೆ ನನಗಷ್ಟು ಸಮಯ ಇಲ್ಲ. ಇಷ್ಟೇ ಹೇಳ್ತೀನಿ, ನಮ್ಮ ಸರ್ಕಾರದಲ್ಲಿ ಅದು ಯಾವುದೇ ರೀತಿ ಈ ರೀತಿ ಕೆಲಸಗಳಾಗೋದಿಲ್ಲ. ನಿರ್ದಿಷ್ಟವಾಗಿ ಕೊಟ್ಟರೆ ಕ್ರಮ ಕೈಗೊಳ್ತೀವಿ. ಕೊಡಲಿ ನಿರ್ದಿಷ್ಟವಾಗಿ. ನೀವು ಮಾಧ್ಯಮದವ್ರು ನಿರ್ದಿಷ್ಟವಾಗಿ ಇದು ಮಾಡಿರಿ.
ಓಕೆ ಸರ್.
ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿ ಕೆಲಸ ಆಗಬಾರ್ದು.
ಅಲ್ಲ ಸರ್, ಕೇಂದ್ರ ಸಚಿವರೇ ಅಂತ ಆರೋಪ ಮಾಡಿದಾಗ.
ಯಾರನ್ನ ಹೇಳಿದ್ರಲ್ಲ, ಯಾಕೆ ಆರೋಪ ಮಾಡ್ತಾರೆ ಅಂತ ಹೇಳಿದ್ರಲ್ಲ
ಹತಾಶರಾಗಿದ್ದಾರೆ.
ಪಾಪ. ನಾನು ನಿಖಿಲ್ ಕುಮಾರಸ್ವಾಮಿಯವರು ಯುವಕರು, ಅವ್ರ ಬಗ್ಗೆ ನನ್ನ ಸಹಾನುಭೂತಿ ಇದೆ. ಆದರೆ ಇಷ್ಟೇ, ಇವರು ಈಗ ಹತಾಶರಾಗಿ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ನಿಮ್ಮದೇ ಪಕ್ಷದ ಶಾಸಕರು ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ಮಾತಾಡಿದ್ದಾರೆ.
ಅಭಿವೃದ್ಧಿ ನೋಡಿ, ಅಭಿವೃದ್ಧಿಗೆ ಹಣ ಕೊಡಬೇಕು ಅಂತೇಳಿ ಶಾಸಕರ ಬೇಡಿಕೆ ಅದರ ಮುಖ್ಯಮಂತ್ರಿಗಳು ಈಗಾಗಲೇ ಮೊನ್ನೆ ಸತೀಶ್ ಜಾರಕಿಹೊಳಿ ಹೇಳಿದರು, ಪ್ರತಿಯೊಬ್ಬರಿಗೂ ಕೂಡ PWD 15-15 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗ ಎಲ್ಲರಿಗೂ ಕೂಡ 25-50 ಕೋಟಿ ಕೊಡ್ತಾ ಇದ್ದಾರೆ. ಹೀಗಾಗಿ ಅದಕ್ಕೆ ನಾವು ಅಭಿವೃದ್ಧಿಗೆ ಏನು ಹಣದ ಕೊರತೆ ಇಲ್ಲ. ಗ್ಯಾರಂಟಿನೂ ನಾವು ಅನುಷ್ಠಾನ ಮಾಡಿದ್ದೀವಿ, ಅಭಿವೃದ್ಧಿನೂ ನಾವು ಮಾಡ್ತೀವಿ. ಅದಕ್ಕೆ ಯಾರೂ ಗಾಬರಿ ಪಡಬೇಕಾಗಿದೆ ಅಂತಲ್ಲ.
ಅಲ್ಲ, ನಿಮ್ ಶಾಸಕರುಗಳಿಗೆ ಆ ಥರದ ಅಳಕಿದೆಯಲ್ಲ ಅಂತ.
ಸ್ವಾಭಾವಿಕ ಇರ್ತದೆ, ಹೊಸದಾಗಿ ಬಂದ ಶಾಸಕರಿಗೆ ಭಾಳಷ್ಟು ಒತ್ತಡ ಇರ್ತದೆ, ನಮಗಷ್ಟು ಕಡಿಮೆ ಇರ್ತದೆ.
ಅಲ್ಲ, ಹಿಟ್ನಾಳ್ ಎರಡನೇ ಸರಿ ಸರ್ ನಿಮ್ಮ ಶಾಸಕರು ಸರ್.
ಸ್ವಲ್ಪ ನಾವು ಮಾಡಿರ್ತೀವಿ ಕೆಲಸ. ಅಲ್ಲಿ ಹೊಸದಾಗಿ ಬಂದ ಶಾಸಕರು ಭಾಳ ಕಲ್ಲಿ ಕೇಳ್ತಾರೆ, ರಸ್ತೆ ಕೇಳ್ತಿರ್ತಾರೆ, ಸ್ಕೂಲ್ ಬಿಲ್ಡಿಂಗ್ ಕೇಳ್ತಿರ್ತಾರೆ, ನೀರಾವರಿ ಯೋಜನೆ ಕೇಳ್ತಿರ್ತಾರೆ. ಸ್ವಾಭಾವಿಕವಾಗಿ ಪ್ರೆಷರ್ ಇರ್ತದೆ.
ಆ ಸಲ ನೀರಾವರಿ ಯೋಜನೆಗೆ ದುಡ್ಡು ಬೇಕಾದ್ರೆ
ಅವ್ರು ಇದಕ್ಕೆಲ್ಲ ಕಾರಣ ಯಾರು? ಹಿಂದಿನ ಸರ್ಕಾರ ಬೇಕಾಬಿಟ್ಟಿ ಕೆಲಸ, ಬಜೆಟ್ಗಿಂತ ಫಿಸಿಕಲ್ ಡಿಸಿಪ್ಲಿನ್ ಏನಿದೆ, ಆರ್ಥಿಕ ಶಿಸ್ತನ್ನು ಮೀರಿ 70,000 ಕೋಟಿ ರೂಪಾಯಿಗಿಂತ ಹೆಚ್ಚು ಕೆಲಸ ಮಾಡಿ ಬಿಲ್ಲಿಟ್ಟು ಹೋಗ್ಬಿಟ್ಟಿದ್ದಾರೆ. ಯಾರ ಕಾರಣಪ್ಪ ಇದಕ್ಕೆ? 70,000 ಕೋಟಿ ಅವ್ರು ಮಾಡಿದಂಥ ಎಕ್ಸೆಸ್ ಬಿಲ್ಸ್ ಏನಿದಾವೆ, ಪೆಂಡಿಂಗ್ ಬಿಲ್ಸ್ ಇಟ್ಟು ಹೋಗಿದ್ದಾರೆ. PWDಯಲ್ಲಿ, ಇರಿಗೇಷನ್ನಲ್ಲಿ, ಮೆಡಿಕಲ್ ಎಜುಕೇಷನ್ನಲ್ಲಿ, ರೂರಲ್ ಡೆವಲಪ್ಮೆಂಟ್ನಲ್ಲಿ, BDಯಲ್ಲಿ ಬೇಕಾಬಿಟ್ಟಿ ಲಾಸ್ಟ್ ನಮ್ದಂತ ತಿಳ್ಕೊಂಡು 40% ಕಮಿಷನ್ ಮಾಡಿ ಹೋಗಿದ್ದಾರೆ ಜಾತ್ರೆ ಮಾಡಿ. ಅದಕ್ಕೇನು ಹೇಳ್ತೀರಾ?
ಅಲ್ಲ
Thank you ಬಿಡಿ.
sir, ಮತ್ತೊಂದು
ಸರ್, ಈಗ PWD ಹಣ ಬಿಡುಗಡೆ ಮಾಡಿದ್ರೆ ಕೆಲವರು ನೀರಾವರಿ ಯೋಜನೆಗಳಿಗೆ ಹಣ ಬೇಕಾಗಿರ್ತೈತೆ ಆಗುತ್ತೆ.
ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಎಲ್ಲನೂ ಕೊಡ್ತಾರೆ, ಎಲ್ಲನೂ ಕೂಡ ಒಮ್ಮೆ ಆಗಲ್ಲ. ನಾನು ನೀರಾವರಿ ಮಂತ್ರಿ ಆಗಿದ್ದಂಥವನು ಅಂಥವು ಎಲ್ಲರಿಗೂ ಕೊಟ್ಟಿದ್ದೀವಿ. ಈಗೂ ಕೂಡ ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಕೊಡ್ತಾರೆ.
ಸರ್, ಈಗ
ನಮ್ಮ ಮುಖ್ಯಮಂತ್ರಿಗಳು ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಗೊತ್ತಿದೆ, 16-17 ಬಜೆಟನ್ನು ಅವರು ಮಂಡನೆ ಮಾಡಿದ್ದಾರೆ. ಅವರು ಅದರಲ್ಲಿ ಪರಿಣಿತರು, ಮೇಧಾವಿಗಳು. ಅವರಿಗೆ ಯಾವ ರೀತಿ ಹಣ ಹೊಂದಿಸ್ಬೇಕು ಅನ್ನೋದು ಗೊತ್ತಿದೆ. ಅವ್ರು ಹೇಳಿದರು, because of a pendency of bills, ಈ ಗ್ಯಾರಂಟಿಯಿಂದ ಸ್ವಲ್ಪ ಒಂದು ವರ್ಷ ತೊಂದರೆ ಆಗ್ತದೆ, ಒಂದೊಂದು ವರ್ಷ ಅಷ್ಟರಲ್ಲಿ ಎಲ್ಲ ಸರಿದೂಗಿಸ್ಕೊಂಡು ನಾವು ಮುಂದೆ ಎಲ್ಲ ಸರಿ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್, ಮುಂದಿನ ಈಗ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ವರದಿ ವಿಚಾರವನ್ನು ತಗೊಂಡ್ಬರ್ತೀವಿ ಅಂತ ಪ್ರಸ್ತಾಪ ಇದೆ.
ಪ್ರಸ್ತಾಪ ಆಗ್ತಾ ಇದೆ.
ನೋಡೋಣ, ಅದು ಬಂದಾಗ ಚರ್ಚೆ ಮಾಡ್ತೀವಿ, ಬಂದಾಗ.
ಅಲ್ಲ, ಚರ್ಚೆ ಮಾಡಿ ಅದ್ರ ಪೂರಕವಾಗಿ ಇರ್ತೀರಾ ಹೇಗೆ ಅಂತ ನಾನು.
ನೋಡಿ, ಅದ್ರ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲಾರ್ದೆ ಮಾತಾಡಿದರೆ ಮೂರ್ಖಂತಾರೆ. ಅದ್ರ ಒಳಗಡೆ ಏನಿದೆ ಅದನ್ನೆಲ್ಲ ಅಲ್ಲಿ ಹೇಳ್ತೀವಿ ನಾವು, ಇಲ್ಲಿ ಹೇಳ್ಬೇಕಾ?
ಅಲ್ಲ, ಹಿಂದೆ ಈ ವಿಚಾರ
ಒಂದಷ್ಟು ಏನಾದ್ರು
ಕ್ಯಾಬಿನೆಟ್ನಾಗ ಏನು ಮಾತಾಡಬೇಕಾಗಿದ್ದು ಅದರಲ್ಲಿ ಏನಿದೆ ಅಂತ ವಿಷಯ ಗೊತ್ತಿರ್ಲಾರ್ದೆ ನಾನು ಹೇಳಿದರೆ ತಪ್ಪಾಗತ್ತೆ.
ಅಲ್ಲ ಅಲ್ಲ
ಸರ್, ಹಿಂದೆ ಈ ವಿಚಾರ ಬಂದಾಗ ಸಮುದಾಯದ ಸ್ವಾಮೀಜಿಗಳು ಮತ್ತೆ ಸಚಿವರೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ರು, ವೈಜ್ಞಾನಿಕವಾಗಿ ಆಗಿಲ್ಲ ಅಂತೇಳಿ.
ಅಲ್ಲ ಸರ್,
ಈಗ ಕ್ಯಾಬಿನೆಟ್ ಬರೋದ್ರಿಂದ
ಮತ್ತೆ ರೀಸರ್ವೆ ಮಾಡಬೇಕು ಅಂತ
ನೋಡಿ, ಅಲ್ಲಿ ಬಂದಾಗ
ಹಾಗೇನಾದ್ರೂ ಇದ್ರೆ ನೀವು ಅಪೋಸ್ ಮಾಡ್ತೀರಾ ಸರ್ ಆ ಟೈಮಲ್ಲಿ ಅಂತ?
ನಾನು ವರದಿ ನೋಡ್ತೀನಿ, ವರದಿ ನೋಡಿದ್ಮೇಲೆ ಅದ್ರ ಮೇಲೆ ಕಮೆಂಟ್ ಮಾಡ್ತೀನಿ.
ಹ್ಮ್ ಸರ್.
ವರದಿ ನೋಡಲಾರ್ದೆ ನಾನು ಕಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸರ್, ಮೊನ್ನೆ ಕ್ಯಾಬಿನೆಟ್ ಅಲ್ಲಿ 5,000 ಕೋಟಿ ಸಾಲ ತನಕ KIADBಗೆ ಒಂದು ಏನಕ್ಕೆ ಸರ್ ಇದು?
ಹೌದು, ನಮ್ಮದೇನಾಗಿದೆ, ನಮಗೆ KIADBಗೆ ಬಜೆಟ್ರಿ ಸಪೋರ್ಟ್ ಇಲ್ಲ. ನಾವು KIADB layout develop ಮಾಡಬೇಕು ಮತ್ತು ಬೇರೆಯವ್ರು ಕೊಡಬೇಕು. ನಮಗೆ ಬಜೆಟ್ರಿ ಡಿಪಾರ್ಟ್ಮೆಂಟ್ಗೆ, KIADBಗೆ, ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ಬಜೆಟ್ರಿ ಸಪೋರ್ಟ್ ಇಲ್ಲ. ನಮ್ಮಲ್ಲಿ ಸುಮಾರು ಈಗಾಗಲೇ ಒಂದು 80-85 ಸಾವಿರ ಎಕರೆ ಇವತ್ತಿನ ದಿವಸ ಥ್ರೂಔಟ್ ನಮ್ಮಲ್ಲ, ಹಿಂದಿನ ಸರ್ಕಾರದಾಗಿದ್ದಾಗ ಕೂಡ 75,000 ಇತ್ತು. ನಾವೊಂದು 10-15 ಸಾವಿರ ಎಕರೆ ಇದು ನಮ್ಮ ಸುಮಾರು 85-90 ಸಾವಿರ ಎಕರೆ ಆಗ್ತದೆ. ಅವಕ್ಕೆಲ್ಲವೂ ಕೂಡ ನಾವು ಸರಿಯಾದ ಟೈಮಿಗೆ ಪೇಮೆಂಟ್ ಮಾಡೋಕ್ಕೆ ಭಾಳ ಕಷ್ಟ ಆಗ್ತಿರ್ತದೆ. ಅದಕ್ಕೆ ಇದನ್ನು ತೊಗೊಂಡ್ರೆ ಪ್ರಯಾರಿಟಿ ಮೇಲೆ ನಾವು ಹಣ ಕೊಡೋಕ್ಕೆ ಸಾಧ್ಯ ಆಗ್ತದೆ. ಸಾಲ ಆದರೆ ನಮಗೆ ನಾವು ಪ್ರತಿ ವರ್ಷ 1,000 ಕೋಟಿ, 500 ಕೋಟಿ, 1,000 ಕೋಟಿ ಪ್ರತಿ ವರ್ಷ ನಾವು ಕಟ್ತೀವಿ. ಅದನ್ನು ನಮ್ಮದು ಇದು ರಿವಾಲ್ವಿಂಗ್ ಇದು ಆಗಲಿಕ್ಕೆ ನಾವು ಅದನ್ನು ತೆಗೆದುಕೊಡ್ತೀವಿ.
ಓಕೆ.
ಮತ್ತು 3,500 ಕೋಟಿ ರೂಪಾಯಿ ಅಷ್ಟು, 3,500 ಕೋಟಿ ರೂಪಾಯಿ ಅಷ್ಟು ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಸ್ಗೆ ಕಾವೇರಿಯಿಂದ separate dedicated line for industries ತರ್ತಾ ಇದ್ದೀವಿ. ಕಾವೇರಿಯಿಂದ ಸಪ್ರೇಟ್ ಆಗಿ. ಯಾಕಂದ್ರೆ ಏನಾಗಿದೆ, ಭಾಳ ಸಲ ನಾವು ಆ ಇಂಡಸ್ಟ್ರೀಸ್ಗೆ ಭೂಮಿ ಕೊಡ್ತೀವಿ, ನೀರು ಕೊಡಲಿಕ್ಕೆ BWCC ಭಾಳ ಕಷ್ಟಪಡ್ತಾರೆ ಅವರು ಪಾಪ. ಯಾಕಂದರೆ ಕುಡಿಯೋಕೆ ನೀರಿನ ಪ್ರಯಾರಿಟಿ ಇದೆ. ಹೀಗಾಗಿ ನದಿ ಮೂಲದ ನೀರು ಕಾವೇರಿಯಿಂದ ಸಪ್ರೇಟಾಗಿ ಡೆಡಿಕೇಟೆಡ್ ಆಗಿ ಆಲ್ ಇಂಡಸ್ಟ್ರಿ ಅಪ್ ಟು ಕೋಲಾರ್ವರೆಗೆ ನಮ್ಮ ಇಂಡಸ್ಟ್ರಿಯಲ್ ಎಸ್ಟೇಟ್ಸ್ ಏನಿದಾವಲ್ಲ ಅದೆಲ್ಲರಿಗೂ ನೀರು ಕೊಡುವಂಥ ಇದನ್ನು ಮಾಡಿದ್ದೀನಿ.
ನದಿ ಮೂಲ.
ಹೀಗಾಗಿ ಒಂದು 5,000 ಕೋಟಿ ರೂಪಾಯಿ ನಾವು ಲೋನ್ ತೊಗೋತಾ ಇದ್ದೀವಿ.
ಸರ್ ಕುಮಾರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.